Rama Hare Hare.
ಗೃಹಾಣ ಮಂಗಳಂ ದೀಪಂ ವರದೆ ಭಕ್ತವತ್ಸಲ. ಓಂ ನಮೋ ಭಗವತೆ ವಾಸುದೇವಾಯ. ದೀಪಂ ದರ್ಶಯಾಮಿ. ಆಗಮನಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಾಕ್ಷಸಂ ಕುರ್ವೇ ಘಂಟಾರವಂ ಭಕ್ತ್ಯ ಸರ್ವೋಪದ್ರವನಾಶನಂ.
Hare Krishna, Hare Krishna, Krishna Krishna, Hare Hare.
ಓಂ ನಮೋ ಭಗವತೆ.
ನಮಸ್ಕಾರ ವೀಕ್ಷಕರೇ, GKANNADAMEDIAಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಪ್ರಿಯ ವೀಕ್ಷಕರೇ, ಶ್ರಾವಣ ಮಾಸದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯು ಭಾರತ ದೇಶದಲ್ಲಿ ಆಚರಿಸಲ್ಪಡುವ ಒಂದು ಪ್ರಮುಖವಾದ ಹಬ್ಬ. ಶ್ರೀಕೃಷ್ಣನು ಜನ್ಮವಾದ ದಿನವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಅಥವಾ ಗೋಕುಲಾಷ್ಟಮಿ ಎಂದು ವೈಭವದಿಂದ ಆಚರಿಸಲ್ಪಡುವ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ಶ್ರೀಕೃಷ್ಣನ ಜನ್ಮದಿನವನ್ನು ಚಂದ್ರಮಾನ ರೀತಿಯಲ್ಲಿ ಶ್ರಾವಣ ಕೃಷ್ಣ ಅಷ್ಟಮಿಯಂದು ಹಾಗೂ ಸೌರಮಾನ ರೀತಿಯಲ್ಲಿ ಸಿಂಹ ಮಾಸದ ರೋಹಿಣಿ ನಕ್ಷತ್ರದ ದಿನದಂದು ಆಚರಿಸಲಾಗುತ್ತದೆ. ಪ್ರಿಯ ವೀಕ್ಷಕರೇ, ಗಡಿಭಾಗ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬಸವನಾಳಗಡ್ಡೆಯ ತೋಟದಲ್ಲಿ ಶ್ರೀಕೃಷ್ಣ ಯುವಕ ಮಂಡಳ ಬಸವನಾಳಗಡ್ಡೆ, ಗುದಿಗೆ ಬಂಧುಗಳು, ನರಬಾಳೆ ಬಂಧುಗಳು ಹಾಗೂ ಬಡಗಾವಿ ಬಂಧುಗಳು ಇವರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯು ನಿಮಿತ್ತ ಭವ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪರಮ ಪೂಜ್ಯ ಶ್ರೀ ಮಹಾಸ್ವಾಮಿಗಳು ಜೋಡಕೋಳಿ ಹಾಗೂ ಅತಿಥಿಗಳಾಗಿ ಶ್ರೀ ವಿಠಲ್ ಜಿ ವಿಶ್ವ ಹಿಂದೂ ಜಿಲ್ಲಾ ವಿಭಾಗದ ಕಾರ್ಯದರ್ಶಿಗಳಿಂದ ಶ್ರೀಕೃಷ್ಣ ಪೂಜೆ ನೆರವೇರಿಸಿ ಪ್ರವಚನ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರವಚನ ಕಾರ್ಯಕ್ರಮದಲ್ಲಿ ಬಸವನಾಳಗಡ್ಡೆ ತೋಟದ ಗ್ರಾಮಸ್ಥರು, ಭಕ್ತಾದಿಗಳು ಬಹುಸಂಖ್ಯೆಯಲ್ಲಿ ಆಗಮಿಸಿ ಶ್ರೀಕೃಷ್ಣ ದೇವರಿಗೆ ಪಾತ್ರರಾದರು.
ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ತಾಯಿ ಭಾರತಾಂಬೆಗೆ, ಈ ದೇಶ ಧರ್ಮವನ್ನ ರಕ್ಷಣೆ ಮಾಡಿದ ಎಲ್ಲ ರಾಷ್ಟ್ರ ಪುರುಷರಿಗೂ ಧರ್ಮ ರಕ್ಷಕರಿಗೂ ಹಣೆಮಣೆದು ಇವತ್ತಿನ ಈ ಕಾರ್ಯಕ್ರಮದ ಕಾರ್ಯ ಸಾನ್ನಿಧ್ಯವನ್ನ ವಹಿಸಿರುವಂತ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ಕೃಷ್ಣನ ವಾಣಿಯಂತೆ ತ್ಯಾಗ ಜೀವನವನ್ನ ಮಾಡ್ತಾ ಇರುವಂತಹ ಪರಮ ಪೂಜ್ಯ ಚಿದ್ಘನಾನಂದ ಭಾರತಿ ಅಪ್ಪಾಜಿ ಅವರಿಗೆ ಶಿರಸಾಷ್ಟಾಂಗ ನಮಸ್ಕರಿಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರದ್ಧೆಯ ತಾಯಂದಿರೇ, ಹಿರಿಯರೇ, ತಮ್ಮೆಲ್ಲರಿಗೂ ಶುಭ ಸಂದರ್ಭದ ಶುಭ ನಮಸ್ಕಾರ.
ಶ್ರೀಮದಖಂಡ ಸಚ್ಚಿದಾನಂದ ಸ್ವಭಾವ ಸಿದ್ಧ ನಿತ್ಯ ಪರಿಪೂರ್ಣ ಪರಬ್ರಹ್ಮ ಸ್ವರೂಪನಾಗಿರುವಂತ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪಾವನ ಚರಣಗಳಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಈ ಕಾರ್ಯಕ್ಕೆ ಕಾರಣೀಭೂತನಾಗಿರುವಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಯಾದವ ಕುಲವನ್ನು ಪಾವನಗೊಳಿಸುವುದಕ್ಕಾಗಿ ಅವತಾರ ಧಾರಣೆ ಮಾಡಿ ಭಾವ ಕುರುವಂಶಳಿದು ಧರ್ಮಜ ದೇವ ಭೀಮಾರ್ಜುನರ ಸಲುಹಿದ ದೇವಕೀ ಸುತ ಕೃಷ್ಣ ಭಗವಂತನ ಶ್ರೀಚರಣದಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಎಲ್ಲಿವರೆಗೆ ಬಹಳ ಮಾರ್ಮಿಕವಾಗಿ ಮನಮುಟ್ಟುವಂತೆ ತಮ್ಮ ಅನುಭವದ ಮಾತುಗಳನ್ನು ಆಡಿ ವಿಶ್ರಮಿಸಿರುವಂತ ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯರಾಗಿರುವಂತ ವಿಠಲ್ಜಿಯವರಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ, ಎಲ್ಲ ಹಿರಿಯರಲ್ಲಿ ಗಣ್ಯಮಾನ್ಯರಲ್ಲಿ ತಮ್ಮೆಲ್ಲರ ಹೃದಯದಲ್ಲಿರುವಂತ ಪರಮಾತ್ಮನಿಗೆ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ, ಪುಣ್ಯಾತ್ಮರೇ, ಯಾವಾಗ ಯಾವಾಗ ಧರ್ಮ ಹಾಳಾಗ್ತತಿ, ಪಾಪ ಹೆಚ್ಚಾಕತಿ, ಅವಾಗ ಪುಣ್ಯಾತ್ಮರಿಗೆ ಬಂದಂತ ಕಷ್ಟಗಳನ್ನ ಬಗೆಹರಿಸೋ ಸಲುವಾಗಿ, ದುಷ್ಟರನ್ನು ನಾಶ ಮಾಡೋ ಸಲುವಾಗಿ ನಾನೇ ಹುಟ್ಟಿ ಬರ್ತೀನಿ ಅಂತ ಭಗವಂತ ಮಾತು ಕೊಟ್ಟಾನ. ಆ ಮಾತಿನಂತೆ ಎಂಟನೇ ಅವತಾರ ಜಗದ್ಗುರು ಕೃಷ್ಣನ ಅವತಾರ. ಬಹಳ ಅದ್ಭುತ ಅವತಾರ. ಆಗಲೇ ವಿಠಲ್ಜಿಯವರು ಹೇಳಿದ್ರು, ದಶಾವತಾರದೊಳಗ ಅಗ್ರಗಣ್ಯವಾಗಿರುವಂತ ಅವತಾರ ಕೃಷ್ಣಂದು ಅಂತ. ಉಳಿದ ಅವತಾರಗಳು ಸರಳದವು, ಕೃಷ್ಣನ ಅವತಾರ ಬಹಳ ಕಠಿಣ ಐತಿ. ರಾಮ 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 ಅನ್ನೋದು ಬಹಳ ಸರಳ ಐತಿ. ಕೃಷ್ಣ ಅನ್ನಕ್ ಬಹಳ ಮಂದಿ ಯಾರಿಗೆ ತಿಳಿಯಂಗಿಲ್ಲ, ಒಂದಿಟ್ಟು ಕಠಿಣ ಆಗತ್ತೆ. ಅವನು ಬಹಳ ಕಠಿಣ, ಅವನು ಅರ್ಥ ಮಾಡ್ಕೊಳ್ಳೋದು ಅವನನ್ನು ಬಹಳ ಕಠಿಣ. ಅವನ್ ಹೆಂಗದಾನಂತ ಕಲ್ಪನೆ ಮಾಡ್ಕೊಳೋದು ಕಠಿಣ.
ಒಳ್ಳೆವಂದ್ರ ಅವನಂತ ಕಪಟಿ ಮತ್ತೊಬ್ರು ಯಾರಿಲ್ಲ. ಕಪಟ ನಾಟಕ ಸೂತ್ರಧಾರಿ ಅಂತ ಅವನ ಹೆಸರು. ಯಾರನ್ನ ಹೆಂಗ ಬಗ್ಗು ಬಡಿಬೇಕು ಅನ್ನೋ ತಂತ್ರ ಅವನಂಗ ಮಾಡಕ್ ಯಾರಿಗೂ ಸಾಧ್ಯ ಇಲ್ಲ. ಕೆಟ್ಟವಂದ್ರ ಅವನಂತ ಸುಗುಣಿ ಈ ಜಗತ್ತಿನೊಳಗೆ ಯಾರೂ ಇಲ್ಲ. ಅವನು ಭೋಗಿ ಅಂದ್ರ ಅಂದ್ರ ಹದಿನಾರು ಸಾವಿರ ಮಂದಿ ಹೆಂಡ್ರು, ಅವನ್ ದೊಡ್ಡ ಭೋಗದಾಗ ಅದಾನ ಅಂದ್ರೆ ಅವನು ಬಳಸಿ ಬ್ರಹ್ಮಚಾರಿ. ಅವನ್ ತ್ಯಾಗಿ ಅಂದ್ರ ಅವನಟ್ಟು ಮೆರೆದವ್ರು ಈ ಜಗತ್ನಾಗ ಯಾರೂ ಇಲ್ಲ. ತ್ಯಾಗದೊಳಗೂ ಏಕ ನಂಬರ್, ಭೋಗದೊಳಗೂ ಏಕ ನಂಬರ್, ಸೌಂದರ್ಯದೊಳಗೂ ಅವನಂತ ಅವನ ಹೆಸರೇ ಕೃಷ್ಣ. ಕೃಷ್ಣ ಅಂದ್ರೆ ಏನ್ ಗೊತ್ತಾ? ಆಕರ್ಷಣೆ ಮಾಡೋರು, ಎಲ್ಲರನ್ನ ಎಲ್ಲರ ಮನಸ್ಸನ್ನ ಕದಿಯೋದಕ್ಕ ಕೃಷ್ಣ ಅಂದ್ರೆ ಆಕರ್ಷಣೆ, ಸೆಳೆಯುವಂತವನು, ಮನಸ್ಸು ಸೆಳೆಯುವಂತವನು ನಮ್ಮ ಅವನ ಮನಮೋಹಕ ರೂಪದಿಂದ. ಯಾಕಂದ್ರೆ ಅವನು ಮನ್ಮಥನ ಅಪ್ಪ. ಅವನ ಹೊಟ್ಟೆಯಾಗ ಯಾರು ಹುಟ್ಟಿದ್ರು ಅಂದ್ರೆ ಸಾಕ್ಷಾತ್ ಮನ್ಮಥನೇ ಪ್ರದ್ಯುಮ್ನ ರೂಪದೊಳಗ ಹುಟ್ಟಿದ. ಮತ್ತ ಮನ್ಮಥನ ಹಡ್ದವ ಅಂದ್ರೆ ಅವ ಹೆಂಗಿರ್ಬೇಕು? ಕೋಟಿ ಮಂದಿ ಅಂದ್ರೆ ಒಂದು ಕೋಟಿ ಮನ್ಮಥರನ್ನ ಹಾಕಿದ್ರೆ ಒಬ್ಬ ಕೃಷ್ಣ ಅವನ ರೂಪಕ್ಕೆ ಸಮ ಬರಂಗಿಲ್ಲ, ಅಷ್ಟು ಸುಂದರ. ಮತ್ತೆ ಯುದ್ಧಕ್ಕೆ ನಿಂತ್ರೆ ರಾಕ್ಷಸ, ಯುದ್ಧದೊಳಗ ಅವನಂಗ ಭೀಕರನೂ ಯಾರಿಲ್ಲ, ಅವನಷ್ಟು ಶಾಂತನೂ ಯಾರಿಲ್ಲ, ಅವನಂತ ಮೃದುನು ಯಾರಿಲ್ಲ, ಅವನಂತ ಬಿರುಸು ಯಾರಿಲ್ಲ. ಯಾವ ಟೈಮಿಗೆ ಹೆಂಗಿರ್ಬೇಕು ಅನ್ನೋದನ್ನ ಕೃಷ್ಣ ಭಗವಂತನ ನೋಡಿ ಕಲಿಬೇಕು. ಅಂತ ಪರಮಾತ್ಮ ಹುಟ್ಟಿ ಬಂದಂತ ವಂಶದೊಳಗ ನೀವೆಲ್ಲ ಹುಟ್ಟಿ ಬಂದಿರಲ್ಲ, ನಿಮ್ ಭಾಗ್ಯ. ಯಾಕಂದ್ರೆ ಒಬ್ಬ ಬ್ರಹ್ಮಜ್ಞಾನಿ ಹುಟ್ಟಿದ ಅಂದ್ರೆ ಆ ವಂಶ ಪಾವನ ಆಗ್ತದಂತ. ಯಾದವ ಕುಲವನ್ನು ಪಾವನಗೊಳಿಸಲು ಉದಿಸಿದ ಮಾಧವ ಮಧುರೆಯಲಿ, ಗೊಲ್ಲ ನೆನೆಸಿದನು ಕಳ್ಳ ನೆನೆಸಿದನು ಗೋವರ್ಧನ ಗಿರಿಧಾರಿ.
ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿ ಹೋಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಜಿ ಕನ್ನಡವನ್ನ. ನಮಸ್ಕಾರ ವೀಕ್ಷಕ.